Good morning, welcome back to my YouTube channel. ಇವತ್ತು ಬಂದು ಸಂಡೇ, ಬೆಳಿಗ್ಗೆನೆ ಕೆಲಸದ ಪ್ರೋಗ್ರಾಮ್ ಹಚ್ಕೊಂಡಿದ್ದೀವಿ. ಅಲ್ಲಿ ನೋಡಿ, ಬೆಡ್ಶೀಟ್ ಕಾರ್ಯಕ್ರಮ ನಡೀತಾ ಇದೆ. ಸೊ ಬೆಳಿಗ್ಗೆನೆ ಒಗ್ದಾಕ್ಬಿಟ್ರೆ ಬಿಸಿಲು ಬರುತ್ತೆ, ಕ್ಲೀನಾಗಿ ಡ್ರೈ ಆಗುತ್ತೆ ಅಂತ ಸ್ವಲ್ಪ ಹೊರಗಡೆ ಹೋಗೋದಿದ್ದೆ. ಶಾಪಿಂಗ್ ಇದೆ ಲಿಟಲ್ ಬಿಟ್, ಓಕೆನಾ? ವರಮಹಾಲಕ್ಷ್ಮಿ ಹಬ್ಬ ನಾವು ಲಾಸ್ಟ್ ವೀಕ್ ಮಾಡಿಲ್ವಲ್ಲ, ಹಾಗಾಗಿ ಈ ವೀಕ್ ಮಾಡೋದಕ್ಕೆ ಎಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀವಿ. ಸುಮ್ಮನೆ ಸ್ವಲ್ಪ ಕ್ಲೀನಿಂಗ್ಸ್ ಅಷ್ಟೇ, ಡೀಪ್ ಕ್ಲೀನ್ ಎಲ್ಲ ಮಾಡಿದ್ದೀವಿ ಆಲ್ರೆಡಿ. ಹಾಗಾಗಿ ಇನ್ನು ಬ್ರೇಕ್ಫಾಸ್ಟ್ ತಿಂದಿಲ್ಲ, ಬರೀ ಕಾಫಿ ಮಾತ್ರ ಆಗಿದೆ. ಸೊ ಅದಕ್ಕೆ ಕೆಲಸಕ್ಕೆ ಕರ್ಕೊಂಡ್ಬಂದಿದ್ದೀನಿ ಬೆಳಿಗ್ಗೆನೆ ನಮ್ಮ ಯಜಮಾನ್ರು. ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕುವಂಥ ಬೆಡ್ಶೀಟು, ದಿಂಬ್ ಕವರ್ ಎಲ್ಲ ಇದೆ. ದೊಡ್ಡ ದೊಡ್ಡದೆಲ್ಲ ಮಿಷಿನ್ಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ಮೇಲೆ ಬಂದು ವಾಶ್ ಮಾಡ್ತಾ ಇದ್ದೀವಿ.
ಹಾಂ, ಏನ
ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಓಕೆ, ಬೆಡ್ಶೀಟ್ ಹಾಕಿ ಎಷ್ಟು 4 ದಿನಾನೂ ಬಂದಿದೆ.
1, 2, 3, 4. ನೋಡಿ ಗೈಸ್, ನಾವು ಇಲ್ಲಿ ಮೇಲೆಲ್ಲ ವಾಶ್ ಮಾಡಬೇಕಾದ್ರೆ ನನ್ನ ಪ್ಲ್ಯಾಂಟ್ಸ್ ನೋಡ್ತಿದ್ದೆ. ಈ ಒಂದು ಪ್ಲ್ಯಾಂಟ್ನಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಫ್ಲವರು ಕ್ಲೀನಾಗಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬಾ ಇಷ್ಟ ಆಯ್ತಿದು, ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ಫ್ರೆಂಡ್ಸ್, ಇವತ್ತು ಸಂಡೇ ಬ್ರೇಕ್ಫಾಸ್ಟ್ ಪೂರಿ ಆ್ಯಂಡ್ ಏನದ?
Soya chunks.
Gravy.
Soya chunk chop.
Soya chunks chops. Face pack ಹಚ್ಕೊಂಡು. ಹಾಂ, ಕೊಡ್ತೀನಿ.
ಸೊ ನೋಡಿ ಫ್ರೆಂಡ್ಸ್, ನಾನು ಫೇಸ್ ಪ್ಯಾಕ್ ಹಚ್ಕೊಂಡಿದ್ನಲ್ಲ, ಫೇಸ್ ಪ್ಯಾಕ್ನ ರಿಮೂವ್ ಮಾಡಿದ್ದೀನಿ. ಇವಾಗ ಇವರೆಲ್ಲ ಇಲ್ಲಿ ಬಟ್ಟೆ ಒಣಗಾಕ್ತಿದ್ದಾರೆ. ಸೊ ನಾವು ಇವ್ರು ಏನು ಮಾಡ್ತಾರೆ ನೋಡೋಣ ಬನ್ನಿ.
ಮೋಡ ಸಿಕ್ಕಾಪಟ್ಟೆ ಇದೆ ಅಂದ್ರೆ.
ಇಲ್ಲ, ಮರ ಬಿಟ್ಟಿದ್ದೇವೆ, ಏನು
ಹೌದಮ್ಮ.
ಅಲ್ಲಿ ಚಾಪೆ ಇದೆ ನೋಡಿ.
ಓ ಕ್ಲಿಪ್ಪು ಎತ್ಕೋತೀನಿ ಇರೋ. ಎಲ್ಲಿ ಶಾಪಿಂಗಲ್ಲಿ ಹೋಗುತ್ತಿದ್ದೇವೆ ನಾವು. ಒಬ್ರು ಬರ್ತೀವಿ ಅಂತಾರೆ, ಒಬ್ರು ಬರಲ್ಲ ಅಂತಾರೆ, ಒಬ್ರು ತಿಗ ಹುರ್ಕೋತಾರೆ, ಒಬ್ರು ಮಕ ಹುರ್ಕೋತಾರೆ. ನೀನು ಕಾಣಿಸುತ್ತಾ ಇಲ್ಲ, ನೀನು ಕಾಣಿಸ್ತಾ ಇದೀಯಾ?
ಏನೇನೋ ನಮ್ಮ ಮಮ್ಮಿ ಏನೇನೋ ಹೇಳ್ತಾವೆ ನೋಡಿ ಫ್ರೆಂಡ್ಸ್.
ಮಳೆ ಬಂತು, ಮಳೆ ಮತ್ತೆ ಬಂತು ನೋಡಿ.
ಬೇಗ ಓಡ್ರಿ. ನೋಡಿ ಫ್ರೆಂಡ್ಸ್, ನನ್ನ ಡಾಗಿ ಎಷ್ಟು ಕ್ಯೂಟ್ ಆಗಿಲ್ವಾ? ಎಷ್ಟು ದೊಡ್ಡದಾಗಿಲ್ವಾ?
ಸುಮ್ಮನೆ ಹಿಡ್ಕ, ಸುಮ್ಮನೆ ಹಿಡ್ಕ. ಇರೋ, ಅಲ್ಲಿ ಅಕ್ಕ ಡಾಗ್ ತೋರಿಸ್ತಾ ಇದ್ದಾಳೆ.
ಇಲ್ಲೇ ಡಾಗಿ.
ಟಾಯ್ ಸೆಕ್ಷನ್ ಬಂದಾಳೆ. ನೆನ್ನೆ ಸ್ವಾಮಿಗೆ ಇದಕ್ಕೆ ಕಟ್ಟಿದ್ಕೆ, ರಾಖಿ ಕಟ್ಟಿದ್ಕೆ ಕಾಸು ಕೊಟ್ಟಿದ್ನಲ್ಲ, ಅದಕ್ಕೆ ಗಿಫ್ಟ್ ತಗೊಳಕ್ ಬಂದಿದ್ದಾಳೆ. ಟಾಯ್ಸ್ ಬೇಕಂತೆ, ಅದಕ್ಕೆ ನೋಡ್ತಾ ಇದ್ದಾಳೆ. ಎಷ್ಟೊಂದಿದೆ ನೋಡಿ. 1400 ಅದು.
500.
ಮಿನಿ ವರ್ಷನ್ ನೋಡು. ನೋಡಿ ಫ್ರೆಂಡ್ಸ್, ಪಾಪ ನನ್ನ ಮ್ಯಾಮ್ ಚಿಕ್ಕದಾಗೋಯ್ತು.
ಇದೆಷ್ಟು ಪ್ರೈಸು? 600. ಇದು ಯಾವುದೋ ಸಾಫ್ಟ್ ಟಾಯ್ಸ್ 50% ಆಫರ್ ಅಂತಿದೆ. ಇಲ್ಲಿ ನೋಡಿ, ಇಲ್ಲಿ ಎಲಿಫೆಂಟ್ ನೋಡು, ಯೂನಿಕಾರ್ನ್ ನೋಡು.
ಯೂನಿಕಾರ್ನ್.
ಇಲ್ಲಿ ಯೂನಿಕಾರ್ನ್ ಬೇಡವಾ?
ಮೂಡಿಲ್ಲ ನನಗೆ ಯೂನಿಕಾರ್ನ್.
ಇನ್ನೇನು ಬೇಕು? ಟೆಡಿ ಬೇರು ಬೇಡವಾ? ಹಿಡ್ಕೊ.
ನನಗೆ ಇವಾಗ ಸಾಫ್ಟ್ ಟಾಯ್ಸ್ ಬೇಡ, ಹಾರ್ಡ್ ಟಾಯ್ಸ್. ಹಾಂ, ಸಾಫ್ಟ್ ಟಾಯ್ಸ್ ಇದೆಯಲ್ಲ ನನ್ನ ಹತ್ರ ಒಂದು.
ಹಂಗಲ್ವೇ, ಇದೆಲ್ಲ ಚೆನ್ನಾಗಿದೆಯಲ್ಲ ಡಾಲ್ಸು.
ಅಪ್ಪ, ಅದೆಲ್ಲ ನೋಡಿದ್ರೆ ನಂಗೆ ನಿದ್ದೆ ಬರಲ್ಲ ನನ್ನ ಹತ್ರ.
ಹಾ, ಇದು ಚೆನ್ನಾಗಿದೆಲ್ಲ.
ನೀನು ಹಿಡ್ಕೊಬಿಡು, ನಂಗೆ ನಿದ್ದೆ ಬರಲ್ಲ.
ಓಕೆ ಓಕೆ.
ನಂಗಂತ ರಾತ್ರಿ ಹೊತ್ತು ನಿದ್ದೆ ಬರಲ್ಲ ನೋಡಿದ್ರೆ.
ಕಾಡು ಅದೆಲ್ಲ ಕಾಡು.
ಎಲಿಫೆಂಟ್ ತಗೊಳ್ತೀಯಾ?
ಇದೆ ನನ್ನ ಹತ್ರ ಆಲ್ರೆಡಿ.
ಮಂಕಿ, ಮಂಕಿ.
ಚಿಂಪ್ಯಾನ್ಸಿ ಅದು, ಮಂಕಿ ಅಲ್ಲ. ನಾನು ತೋರಿಸಿ ಇವಾಗ.
ಇನ್ಯಾರನ್ನು ತೋರಿಸ್ ತಗೊಳ್ತೀಯ?
ಏನು ನೋಡೋಣ. ಏ ಬಾ ನೋಡಿ. ಏನಿದು? ಸೊ ನೋಡಿ ಫ್ರೆಂಡ್ಸ್, ಇವೆರಡನ್ನು ಹಾಫ್ ಪ್ರೈಸ್ ಬರುತ್ತೆ ಅಂತೆ.
50% ಆಫು. ಇದು 1400 ಇದೆ, 700 ಆಗುತ್ತೆ.
750 ಅಂದಿದ್ದು.
ಹ್ಞೂ, 750.
ನಾನು ತುಂಬ ಟಫ್ ಡಿಸಿಷನಲ್ಲಿ ಬಂದಿದ್ದೇನೆ. ಅದು ಡಾಮ್ಸ್ ಕಲರ್ ಬ್ಯಾಗ್ ಬರುತ್ತೆ.
ಚಿನ್ನು, ಅದು ಬೇಡ ಪ್ರತು.
ಆಯಿತು, ಬಟ್ ಈ ಎರಡರಲ್ಲಿ ಏನಾದ್ರು ಚೂಸ್ ಮಾಡೋಕ್ಕೆ ಎರಡು ನಂಗೆ ಕಷ್ಟ ಆಗ್ತಿದೆ.
ಯಾವ್ದು ಬೇಕು ಅದು ತಗೋ. ಅಣ್ಣ ಕೊಟ್ಟಿರೋ ಪ್ರೈಸ್ಗಷ್ಟೇ, ಎಕ್ಸ್ಟ್ರಾ ಎಲ್ಲ ಆಡ್ ಮಾಡಲ್ಲ.
ಒಂದೇ ಬರೋದು.
ಇಲ್ಲ, ಅದೇ ಥರ ಚಿಕ್ಕದ್ರೆಲ್ಲ ಬೇರೆದು ನೋಡು, ಇಲ್ಲ ಅಂದರೆ.
ಸೊ ನೋಡಿ ಗೈಸ್, ನಾನು ಫೈನಲ್ ಡಿಸಿಷನ್ಗೆ ಬಂದೆ. ನಾನು ಇದು ಡಾಮ್ಸ್ ಆಯ್ತು ಬ್ಯಾಗ್ ತೊಗೊಂಡೆ.
ಆಯ್ತಾ, ಸಮಾಧಾನನಾ? ಅವನಿಲ್ಲೋದ್ನಿ?
ಅವನು ಅಪ್ಪನ ಜೊತೆ ಹೋದ. ನಮ್ಮ ಮಮ್ಮಿ ಶಾಪಿಂಗ್ ಇವಾಗ. ಸೊ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಬರ್ತೀವಿ. ಇಲ್ಲಿ ಕಲರ್ ಕಲರ್ದು ಸಬ್ಬಕ್ಕಿದಿದೆ, ಪಾಪಡು. ಇದು ಪ್ಲೈನ್ ಸಬ್ಬಕ್ಕಿದು. ಮತ್ತು ನನ್ನ ಕೈಗೆ ಹಂಗೆ ಕಿಡ್ನಿ ಬೀನ್ಸ್ ಸಿಕ್ತು, ನಾನು ಹುಡುಕ್ತಿದ್ದೆ. ಮ್ಯಾಕರೋನೀಸ್ ಇದೆ.
ಆ ಕಡೆ ಇದೆ ನೋಡಿ.
ಇಲ್ಲೆಲ್ಲ ನಮ್ಮಮ್ಮ ಕಿಡ್ನಿ ಬೀನ್ಸ್ ನೋಡಿದ್ರಂತೆ. ನನಗೆ ಯಾವ್ದ್ರಲ್ಲೂ ಸಿಕ್ತು. ಏನು ಇಲ್ಲೆಲ್ಲೂ ಇಲ್ಲ. ಹಾಂ, ಇಲ್ಲಿದೆ ನೋಡಿ, ರಾಜ್ಮಾ ರೆಡ್ ಬೀನ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಕಿಡ್ನಿ ಬೀನ್ಸ್. ನಮ್ಮಮ್ಮ ಅಲ್ಲಿದ್ದಾರೆ.
ಹಾಂ, ಮ್ಯಾಕರೂನು ಮತ್ತು ಕಲರ್ ಎತ್ಕೋ, ವೈಟ್ ಯಾಕೆ ಎತ್ಕೊಳ್ತಿದ್ಯಾ?
ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ.
ವೈಟ್ ಚೆನ್ನಾಗಿರುತ್ತೆ ಅಂತ ತಿಂತಿದ್ದೀನಿ.
ರಾಗಿ ಹಿಟ್ಟು ಚೆಲ್ಬಿಟ್ಟಿಯಾ?
ರಾಗಿ ಹಿಟ್ಟು ಇದು ತೋರ್ಸಕ್ಕೆ. ಸೊ 3 ಕಲರ್ಸ್ ಮಮ್ಮಿ, ವೈಟ್ ಒಂದು ಪ್ಲೇನು, ಮತ್ತು ಮೂರು ಬರುತ್ತೆ. ಈ ಚಿಲ್ಲಿ ಫ್ಲೇವರ್, ಚಿಲ್ಲಿ ಹಾಕಿದ್ದಾರೆ. ಇದೆ.
100 ಗ್ರಾಮ್ 19 ರೂಪಾಯಿ ಅಂತೆ, ಸಾಕಲ್ವಾ?
ಸಾಕು ಅನ್ಸುತ್ತೆ.
ಚೆನ್ನಾಗಿದ್ರೆ ತಗೊಳ್ಳೋಣ. ಏ, ಇದು ಚೆನ್ನಾಗಿದೆ, ಪರಿಮಳ ಅಕ್ಕಿ ಪಾಪಡ್ ಅಂತೀವಿ, ಇದನ್ನ ತಗೊಳ್ಳೋಣ.
ಇದು ರೈಸ್ ಫ್ಲೇವರ್ಡು ಪಾಪಡ್ಡು.
ಚೆನ್ನಾಗಿದೆ ಇದು.
ಚಿಕ್ಕ ಚಿಕ್ಕದಾಗೆ ಇಷ್ಟಿಷ್ಟು ಅಗಲ ಬರುತ್ತೆ. ಇದು ಸೋಯಾ ಚಂಕ್ಸ್ ನೋಡಿ, ಸೋಯಾ ಚಂಕ್ಸ್ ಡ್ರೈ ಆಗಿರುತ್ತೆ.
ಕಲರ್ಫುಲ್ ಆಗಿದೆ ಇದು. ನೋಡೋಣ, ಚೆನ್ನಾಗಿ ಬರ್ಬೋದು ಅಂತ ಕಾನ್ಸೆಪ್ಟ್, ಬೋಟಿ ಥರ ಇರುತ್ತೆ ಅಂತ ತಗೊಂಡಿದ್ದೆ. ಕೆಲವೊಂದಕ್ಕೆ ಏನಂದ್ರೆ ಸಾಲ್ಟೇ ಹಾಕಿರಲ್ಲ, ಗೊತ್ತೇ ಆಗಲ್ಲ. ಇವಾಗೇನೋ ಮ್ಯಾಕರೋನಿ ಬೇಕು.
ನೋಡಿ. ಮ್ಯಾಕರೋನಿ ಇಲ್ಲೇ ಐತೆ. ಇದು ನೋಡಿ, ಮ್ಯಾಕರೋನ್ ಪಾಸ್ತಾ.
ಸೋಯಾ ಸಾಸ್ ತಗೋಬೇಕು ಕಣೆ.
ಸೋಯಾ ಸಾಸ್ ಹ್ಞೂ ತಗೊಳ್ಳೋಣ.
ನಾನೊಬ್ಳು ಇದ್ರಲ್ಲಿ ಹಾಯ್ಕೊತಾ ಇದ್ದೀನಿ. ಸ್ವಲ್ಪನೇ ತಗೋತೀನಿ, ತಿನ್ನಲ್ಲ ನಮ್ಮ ಮನೇಲಿ.
ಅದು ಸ್ವಲ್ಪ ನಿಮಗೆ.
ಸಾಕು. ಎಷ್ಟು?
ನೋಡಿ ಇಲ್ಲಿ, per kg 799 kg.
79.
79, 799 ಅಂತ ಇದ್ದೀನಿ, ಸಾರಿ. ಸೊ ಬನ್ನಿ ತಗೊಳ್ಳೋಣ. ಮಮ್ಮಿ, ಸಮೀರ್ ತೋರಿಸ್ತಾರಲ್ಲ ಹಂಗೆ ತೋರಿಸ್ತಿದ್ದೆ ನಿಂಗೆ. ತಗೊಂಡೋಗ್ಬಿಟ್ಟಲ್ಲಿ ವೇಯಿಂಗ್ ಮಿಷಿನ್ ತನಕ.
ಸಾಕು, ಕಟ್ ಮಾಡು.
ಡ್ಯಾಡಿ, ಮೆಕರೋನಿ ಪಾಸ್ತಾ, ಸಬ್ಬಕ್ಕಿದು ಇದು ಹಪ್ಳ, ಮತ್ತು ಇದು ಕಲರ್ ಕಲರ್ ಹಪ್ಳ.
ಸೆಸ್ವಾನ್ ಸಾಸ್ ತಗೊಬರ್ತೀರಾ? ನಾನೇ ಹೋಗ್ಬೇಕಾ?
ನಾನು ಬರ್ತೀನಿ ಇರಪ್ಪ.
ಕಟ್ ಮಾಡಿ ಸಾಕು.
ಇರು ಇರು ಇರು, ತೋರ್ಸು.
ಸಾಕು, ಕಟ್ ಮಾಡು. ದಪ್ಪ ಥರ ಇದೆ ಕುಂಬಳಕಾಯಿ.
ಏ ಅಮ್ಮ, ಕ್ಲೀನಾಗಿ ಕೇಳಿಸ್ಕೊಂಡು ನೋಡ್ತಾ.
ಯಾಕೆ ಕೊಡಿಸ್ತೀರಿ ಅದನ್ನ? ಕೊಡಿಸ್ತಾರೆ.
ಮಾತಾಡು.
La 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 la.
Full ಮಳೆ ಬರ್ತಾ ಇದೆ.
ಪ್ಲೇನಲ್ಲಿ ಇದೆಯಾ? ಸೊ ನೋಡಿ ಫ್ರೆಂಡ್ಸ್, ನಾವೆಲ್ಲ ಶಾಪಿಂಗ್ ಮುಗಿಸ್ಕೊ ಬಂದ್ವಿ. ಒಂದು ಹಾಫ್ ಆನ್ ಅವರ್ ಆಗಿರ್ಬೋದೇನೋ. ಟೈಮಲ್ಲಿ ಸಿಕ್ತಿದ್ದೆ ನಾನು, ಇವ್ರು ಯಾರಿಗೂ ಗೊತ್ತಿಲ್ಲ. ಸೊ ನಾನು ಸ್ನ್ಯಾಕ್ಸ್ ತಿನ್ನೋಣ ಬನ್ನಿ ಕುತ್ಕೊಂಡು. ಜೋರು ಮಳೆ ಬರ್ತಿದೆ.
ಈ ಕಡೆ ಇಳಿಸಿ ಅವನ್ನ ರೀ.
ಸೊ ನೋಡಿ, ನಾನು ತಗೊಂಡೆ ಮತ್ತೆ ಕಿಟ್ಟೆ ಇದನ್ನೇ. ಬನ್ನಿ ತಿನ್ನೋಣ.
ನೋಡಿ
ರಮ ಬಂದು.
ನೋಡಿ,
ಕುತ್ಕೊಳ್ಳೋಕ್ಕೆ ಆಗಲ್ಲ. ಅಬ್ಬಬ್ಬ. ಅಯ್ಯೋ.
ಅವನ ಕಾರ್ ತಗೊಂಬಿಟ್ಟವನಂತೆ, ಬಡ್ಕತ್ತವನು.
ನೋಡಿ ಫ್ರೆಂಡ್ಸ್, ಓಪನ್ ಮಾಡ್ಲಾ?
ಈಗ ಇಲ್ಲೇ ತಿನ್ಬೇಕಾ ಅದನ್ನ?
ಎತ್ತಕ್ಕೆ.
ತಿನ್ನು. ಆ ಮಾಮೂಲಿ ಲಾಸ್ಟ್ ಟೈಮ್ ತೋರಿಸಿದ್ವಿ ನಾವು ಅವ್ರಿಗೆ ಮಸಾಲಾನ ಹಾಕೊಂಡು ತಿನ್ನೋದು.
ಒಂದು ಇನ್ನೊಂದ್ಸತಿ ತೋರ್ಸೋಣ.
ಹ್ಞೂ, ತೋರ್ಸಮ್ಮ ತಾಯಿ.
ಅದು
ಸೊ ನೋಡಿ
<laughs> ಆ ಬ್ಯಾಗ್ ಹಾಕೊಳ್ಳೋಣ ಕೊಡಿ.
ನಮ್ಗೆ, ನೋಡಿ ಫ್ರೆಂಡ್ಸ್ ನೋಡಿ, ಕಟ್ಟ ಮೀಟ ಕೊಟ್ಟಿದ್ದಾರೆ, ಒಂದು ಸ್ಪೂನ್ ಕೊಟ್ಟಿದ್ದಾರೆ. ಏನು
ಬಾ ಇಲ್ಲಿ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಅಪ್ಪ? ಹಾಂ, ಆಯ್ತಾ? ಕೊಡಿಲ್ಲ ಅದನ್ನ.
ಪಾ, ನಿಮ್ಮ ಹುಡುಗ್ರು ಎಲ್ಲಿ ಬಿಡ್ತಾವ್ರೆ, ಸ್ವಲ್ಪ ತಿರ್ತೀಯಾ? ಇವಳು ಇದನ್ನ ತಿನ್ಬೇಕಂತೆ. ಇವನು ಇಲ್ಲೇ ಬುರ್ರ ಅನ್ಸ್ತಾವನೆ ಇವನು.
ನೋಡಿ ಫ್ರೆಂಡ್ಸ್ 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 ಫ್ರೆಂಡ್ಸ್, ನೋಡಿ ನೋಡಿ,
ನಂಗೆ ಒಂದ್ ನಿಮಿಷ ನೆಮ್ಮದಿಯಾಗಿ ಮನೇಲೂ ಕುತ್ಕೊಳಕ್ ಬಿಡಲ್ಲ, ಇಲ್ಲೂ ಕುತ್ಕೊಳಕ್ ಬಿಡಲ್ಲ. ಮಳೆ ಬೇರೆ ಹುಯ್ತೈತೆ, ವೇಟಿಂಗ್ ಮಾಡ್ತಾ ಇದೀವಿ.
ಇದು ಒಂಥರ ಇದು ಕಟ್ಟ ಮೀಟ, ಮತ್ತು ಇದ್ರೊಳಗೆ ಪೂರಿ ಹಾಕಿ.
ನೀನು ಬೇಡ, ಎಲ್ಲ ಒಟ್ಟಿಗೆ ಹೋಗೋಣ. ನಾನು ಒಬ್ಳೆ ತಲೆ ತಿನ್ನಿಸ್ಕೋಬೇಕಾ ಇವ್ರ ಮಕ್ಳ ಕೈಲಿ?
ಬನ್ನಿ.
ಓ, ಡೈಲಿನೂ ಅದೇ ಕೆಲಸ, ಇವಾಗ್ಲೂ ಅದೇ ಕೆಲಸನ. ಬಾ, ಇಬ್ರು ರೀಲ್ಸ್ ಮಾಡೋಣ ಕುತ್ಕೊಂಡು, ಮಳೆಯಲಿ ಜೊತೆಯಲಿ ಅಂತ.
ಅಮ್ಮ ಕುತ್ಕೊಳ್ಳ.
ನಮ್ಮ ಯಜಮಾನ್ರ ಕೆಳಗೆ ಕುತ್ಕೊಳಕ್ಕಾಗಲ್ಲ, ಸೀಟ್ ಹುಡುಕ್ತಾವ್ರೆ.
ಸೊ ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಹಾಕ್ಲಾ? ಹಾಕ್ಲಮ್ಮ?
ಹ್ಞೂ, ಹಾಕಮ್ಮ. ಇವಳು ಇಲ್ಲೇ ತಿನ್ಕತ್ತವಳೆ. ಚೀನಿ ಚೀನಿ ಬಿದೋಗ್ತೀಯಾ? ಅಲ್ಲಿ ಪಪ್ಪ ಹತ್ರ ಹೋಗುವ.
ಹ್ಞೂ ಹ್ಞೂ ಹ್ಞೂ
ನಿಧಾನ ನಿಧಾನ, ಚೆಲ್ಬೇಡ. ಇವಳ್ಗೆ ಅರ್ಜೆಂಟು, ಇವಾಗ್ಲೇ ತಿಂದು ಬಿಡ್ಬೇಕು ಇವಳು.
ಇಲ್ಲೇ ತಿನ್ನೋದು, ನಂಗೆ ಅರ್ಜೆಂಟ್. ಹೌದು ನಿಜ.
ಹ್ಞೂ, ಅಲ್ಲಿ ಕೆಳಗೆ ಇಟ್ಕೋ,
ಹೇಗಿದೆ ಹಾಕೋಣ? ಇದೇ ಫಸ್ಟ್. ಓ, ನಿಂಗೆ ಕೊಟ್ಬಿಡ್ತಾರೆ ಅದು.
ಭದ್ರಾಗಿ ಇಟ್ಕೋ, ಚೆಲ್ಕೊಂಬಿಟ್ಟಿಯ.
ಎಲ್ಲ ಚಟ್ನಿನ ಹಾಕ್ತಿದ್ದೀನಿ ನೋಡಿ.
ಹ್ಞೂ, ಎಂತ? ಆಹಾ ಹಾ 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 ಹಾ, ಓಹೋ ಹೋ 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 ಹೋ, ಏ ಹೇ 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 ಹೇ. ಈ ಮಳೆಯಲ್ಲಿ ಕಟ್ಟ ಮಿಠ ಹಾಕೊಂಡು ಇವಳು ಬೇಲುಪುರಿಯನ್ನ ತಿಂತಾ ಇದ್ದಾಳೆ. ನಾನು ತಿಂತೀನಿ.
ಓ, ತಿಂಡಿ ತಿಂತಾರೆ ಇವರು.
ಕಲ್ಸಿ ಕಲ್ಸಿ, ಚೆನ್ನಾಗಿ ಕಲ್ಸಿ, ಚೆನ್ನಾಗಿ ಕಲ್ಸಿ. ಅವರೇ ಸ್ಪೂನ್ ಥರ ಕೊಟ್ಟಿರ್ತಾರೆ, ಹಾಗಾಗಿ.
ಫೋಲ್ಡ್ ಮಾಡಿ ಇದು ಮಾಡೋದು ಹಿಂಗೆ, like you use it like this. ಹಿಂಗೆ ತಿನ್ಕೊಬಿಡೋಣ. ಆಮೇಲೆ ಅದಿಬ್ರು ಅಲ್ಲಿ ಕೂತವ್ರೆ ನಮ್ಮ ಪಕ್ಕದಲ್ಲಿ.
ಎಲ್ಲೋದ್ರೆ ಅವರಿಬ್ರು?
ಹಾಂ,
ರೀ, ಬೇಲ್ಪುರಿ ತಿಂತೀರಾ? ಅವ್ರಿಗೆ ಯಾರೋ ಫ್ರೆಂಡ್ಸ್ ಸಿಕ್ಬಿಟ್ಟಾಗ ಮಾತಾಡ್ತಾವ್ರು. ತಿನ್ನವ ತಾಯಿ.
ಸಕ್ಕತ್ತಾಗಿದೆ.
ಸಖತ್ತಾಗಿದ್ಯಾ?
ಟೇಸ್ಟ್ ಮಾಡು.
ಕೊಡು, ನಾನು ತಿಂತೀನಿ. ಗೊಜ್ಜು ಜಾಸ್ತಿ ಅದು.
ಚೆನ್ನಾಗೈತೆ ಅದೇನು. ಚೆನ್ನಾಗಿದೆ. ಅವ್ರಿಗೆ ಪಾಸ್ ಮಾಡು.
ಇದು ಕಡಲೆಕಾಳು ಸ್ಮ್ಯಾಶ್ ಮಾಡಿರೋದು. ಬ್ರೌನ್ ಕಲರ್ ಕಡಲೆಕಾಳು ಬರುತ್ತಲ್ಲ, ಅದನ್ನೇ ಹಿಂಗೆ ಪಚಕ್ ಮಾಡಿ ಹಾಕಿದ್ದಾರೆ.
ನಾನೇನು ಮತ್ತೆ ಇದನ್ನು ಕೊಟ್ಟಿರ್ತಾರೆ ನೋಡಿ, ಪೂರಿನೂ ಕೊಟ್ಟಿದ್ದಾರೆ.
ಹೌದಾ?
ತೋರ್ಸಾ ಇಲ್ಲ ನಿಮ್ಗೆ. ಡೈಮಂಡ್ ಶೇಪಲ್ಲಿದೆ.
ಇಲ್ಲಿ ನೋಡಿ, ಅವೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊ ಬಂದ್ಬಿಟ್ಟು ಇದರಲ್ಲಿ ಏನೇನು ಐಟಮ್ ಇದೆ ಅಂತ ನೋಡ್ಕೊ. ಹಾಂ, ಅಲ್ಲಿ ಬಿಟ್ಟಿದ್ಯಾ?
1 ಡಜನ್ ಐಟಮ್ಸು
ಅವ್ರು ಕೊಟ್ಟಿರೋದು ಗಿಫ್ಟ್ ಕಾಸಿಗೆ ತಗೊಳ್ಳೋವರೆಗೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಅಯ್ಯಪ್ಪ,
ಗ್ರೀನ್ ಕಲರ್ ಇದೆ, ಇಲ್ಲ ಬ್ಲೂ ಕಲರ್.
ನಾನೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ, ಸ್ವಲ್ಪ ಗ್ರೋಸರಿ ಬೇಕಿತ್ತು, ಸಕ್ಕರೆ ಇದೆಲ್ಲ ಅದು ತಗೊಂಡೆ. ಸೊ ವಿತ್ ಬ್ಯಾಗ್
ಓಯ್, ಬುಕ್ಕು ಕೊಟ್ಟಿದ್ದಾರೆ, ಕಲರಿಂಗ್ ಬುಕ್ಕು
ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ. ನನ್ನ ಹತ್ರ ಇದೆಯಲ್ಲ ಎರೇಸರ್. ಇಲ್ಲಿ ಮುಂದೆಗಡೆ ಜಿಪ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಏನಾದ್ರು ಹಾಕೊಳಕ್ಕೆ ಟ್ಯಾಗ್ ನೋಡು.
ಇದು ಎಷ್ಟು ದಿವಸ ಬರುತ್ತೆ ನೋಡ್ತೀನಿ. ಇಬ್ಬರು ಸೇರ್ಕೊಂಡು ಅದೇನು ಮಾಡ್ತೀರಾ ಅಂತ.
ಇದು ಇಲ್ಲೆಲ್ಲ ಕತ್ತರಿತ್ತಲ್ಲ, ಪಾಯಿಂಟ್ ಮಾಡ್ಬೇಕಿತ್ತು. ಯೂನಿಕಾರ್ನು ನೋಡಿ ಹಿಂಗಿದೆ, ಜಿರಾಫೆ.
ಜಿರಾಫೆ.
ವಾವ್, ಈ ಥರ ಹಿಂಗೆ ಹುಡುಕ್ಬಿಟ್ಟು ಕಲರ್ ಮಾಡ್ಬೇಕು ಅದನ್ನ. ನಾವು ಒಂದ್ಸತಿ ಇಲ್ಲೂ ಏನಾದ್ರು ಮಾಡ್ಕೊಳ್ತೀನಿ ಡ್ರಾಯಿಂಗ್ ಪೇಂಟಿಂಗ್ಸ್ ನೋಡ್ಬಿಟ್ಟು.
ಇದು ವೆಜಿಟೇಬಲ್ಸ್.
ಇದು ವೆಜಿಟೇಬಲ್ಸ್.
ಅಮ್ಮ ಬಿಸ್ಕೊಡು.
ಹಾಂ ನೋಡು, ಬಿಚ್ಕೊಡು, ಮಾಡ್ತಾನೆ ಇವನು ಒಂದು ಗತಿ.
ಇದು ಪ್ಲಾನೆಟ್ಸ್ ನೇಮ್ ಬರಿಬೇಕು ಇದನ್ನ.
ಗೋಡೆ ಮೇಲೆ.
ನಾನು ಬುಕ್ ತರಿಸ್ಬೇಕು ನೀನು.
ಅಯ್ಯೋ, ಅವ್ರು ಕೊಟ್ಟಿರೋ ಗಿಫ್ಟ್ಗೆ ನಾನು ಕೊಡ್ಸು ಕೊಡ್ಸು ಅಂತ ಹಿಡಿದು ಕೊನೆಗೆ ತಗೊಂಡ್ಲು. ಅಲ್ಲಿ ನಾಯಿ ಇತ್ತು, ತಗೋಬೋದಾಗಿತ್ತು, ಬಟ್ ಅದು 700 ಅಂದರು.
ಹೀರೋ ಹೀರೋ
ಅವರಪ್ಪ ನಾನು ಎಕ್ಸ್ಟ್ರಾ 1 ರೂಪಾಯಿ ಹಾಕಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಅವ್ರ ಅಣ್ಣ ಕೊಟ್ಟಿದ್ದು 500 ರುಪೀಸ್ಗೆ ಎಷ್ಟು ಏನು ಬರುತ್ತೆ ಅದನ್ನೇ ತೊಗೊಂಡ್ಲು. ಕರೆಕ್ಟಾಗಿ ಕ್ರಯಾನ್ಸ್ ಸೆಟ್ ಬಂತು.
ಇವಾಗ ಇದನ್ನ ತೋರಿಸ್ತೀನಿ ಅವ್ರಿಗೆ ಹೆಂಗ್ ಬರುತ್ತೆ ಅಂತ.
ಹೆಂಗೆ ಬರತ್ತೆ ಗೊತ್ತು, 24 ಶೇಡ್ಸ್ ಅದು. ಅದನ್ನೇನು ನೋಡಿ, ಯಾವ್ಯಾವ ಕಲರು ಎಲ್ಲ ಕಲರು ಹೇಳ್ತೀನಿ ನೀನು.
ಓಪನ್ ಆಯ್ತು, ತೋರಿಸ್ತೀನಿ ರೀ.
ಬಿಸ್ಕೊಡು. ಅಪ್ಪ ಬಿಸ್ಕೊಡ್ತೀನಿ.
ಕ್ರಯಾನ್ಸ್
ಶಾರ್ಪ್ನರ್ ಮಾಡ್ಕೊಳಕ್ಕೆ ಇದು ಕೊಟ್ಟಿದ್ದಾರೆ.
ಎತ್ತಿಡು, ಕ್ಲೀನಾಗಿ ಎತ್ತಿ.
ಹ್ಞೂ
ಎಲ್ಲ ಅಲ್ಲೊಂದು ಇಲ್ಲೊಂದು ಬಿಸಾಕ್ಬಿಡ್ರಿ, ಬ್ಯಾಗ್ ಒಳಗೆ ಇಟ್ಕೊಳ್ರಿ ಎಲ್ಲ.
ಹ್ಞೂ
ಸೊ ಫ್ರೆಂಡ್ಸ್, ಅಲ್ಲಿಂದ ತಂದಿದ್ನಲ್ಲ ಸಂಡಿಗೆ ಹಾಕ್ದೆ. ಇವಾಗ ಪುಳಿಯೋಗರೆ ತಿನ್ನೋಣ, ಚೆನ್ನಾಗಿರುತ್ತೆ ಸಂಡಿಗೆ ಅಂತ ಚೆನ್ನಾಗಿ ಬಂದಿದೆ ಹಾಕ್ಲಿಕ್ಕೆ. ಮತ್ತು ಇದು ಚಿಕ್ಕ ಚಿಕ್ಕದ ಸಂಡಿಗೆ ತಂದೆ, ಅದು ಚೆನ್ನಾಗಿದೆ.
Taste okay, but salt ಕಡಿಮೆ ಹಾಕಿರ್ತಾರೆ ಇದಕ್ಕೆ, ಅದಕ್ಕೆ ನಂಗೆ ಈ ಥರ ಇಷ್ಟ ಅಲ್ಲ. ಬಟ್ ಇದು ಚೆನ್ನಾಗಿ ಫ್ಲಫಿಯಾಗಿ ಬಂದಿದೆ. ಇದು ಕೂಡ ಚೆನ್ನಾಗಿ ಬಂದಿದೆ ಸಬ್ಬಕ್ಕಿದು.
ಸಬ್ಬಕ್ಕಿಲ್ಲ.
ಚಿಕ್ಕ ಚಿಕ್ಕದು. It's good. ಚೆನ್ನಾಗಿದೆ ಇದನ್ನು. ಹಾಂ, ಬಟ್ ಇದೊಂದು ಸ್ವಲ್ಪ ಸಾಲ್ಟ್ ಕಡಿಮೆ, ಚಿಕ್ಕ ಚಿಕ್ಕದು.